Hi friends, welcome back to my channel. ನೋಡಿರಿ ಫ್ರೆಂಡ್ಸ್, ಇವತ್ತು ನಾನೊಂದು ಸ್ಥಳ ತೋರಿಸ್ತೀನಿ ನಿಮಗೆ. ನಾ ಒಂದಿಷ್ಟು ಗಿಡನ ಹಚ್ಕೊಂಡಿನಿ. ಯಾವ ಗಿಡ ಹಚ್ಕೊಂಡಿನಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ. ಇದು ನಮ್ಮ ಪ್ಲಾಟ್ ಐತೆ ನೋಡ್ರಿ. ಇದ್ರಾಗ ಯಾವ್ಯಾವ ಗಿಡ ಹಚ್ಕೊಂಡಿನಿ ಅಂತ ಹೇಳಿ ಇವತ್ತಿನ ವಿಡಿಯೋದೊಳಗೆ ನಿಮ್ಗೆ ತೋರಿಸ್ಬೇಕಂತೇಳಿ ಅನಿಸ್ತು. ಹಾಗಾಗಿ ನಾನು ವಿಡಿಯೋ ಮಾಡಿದೆ. ನೋಡ್ರಿ, ಬಾಳೆ ಗಿಡ ಹಾಕೈತಿ. ಆಮೇಲೆ ಇದೆಲ್ಲ ಅಡಿಕೆ ಗಿಡ. ನೋಡ್ರಿ, ಬಾಳೆ ಗಿಡ 2-3 ಥರ ಬಾಳೆ ಗಿಡ ಐತಿ. ಆಮೇಲೆ ಕರಿಬೇವು ಗಿಡ ಹಾಕೀನಿ. ಈ ಥರ ಗಿಡ ಹಚ್ಚೋದು ಆಮೇಲೆ ಮೇಂಟೈನ್ ಮಾಡೋದು ಅಂದ್ರೆ ಭಾಳ ಸಂತೋಷ ಆಗುತ್ತಲ್ರಿ. ನಾವು ಬೆಳೆಸಿದ ಗಿಡ, ಅದರಿಂದ ನಮ್ಗೆ ಹಣ್ಣದು ಸಿಗುವ ಹೊತ್ನ್ಯಾಗ, ಅದರಿಂದ ಫಲ ಸಿಗುವ ಹೊತ್ನ್ಯಾಗ ಮನ್ಸಿಗೆ ಎಷ್ಟು ಸಂತೋಷ ಆಗುತ್ತೆ. ಎಲ್ಲರಿಗೆ ಅದೇ ಫೀಲಿಂಗ್ ಇರುತ್ತೆ ಅನ್ಕೊತೀನಿ. ನೋಡ್ರಿ, ಇವೆಲ್ಲ 2 ವರ್ಷ 2.5 ವರ್ಷ ಆತು ನಾ ಹಚ್ಚಿ ಗಿಡ ಎಲ್ಲ. ಆಮೇಲೆ ಇದು ನೋಡ್ರಿ ನುಗ್ಗಿಕಾಯಿ ಗಿಡ, ಇದು 2 ವರ್ಷ ಆಯ್ತು. ಮೊದಲೆಲ್ಲ ಎಲೆ ಎಲ್ಲ ಇದ್ದು ಭಾಳ ಇದು ಚಲೋ ಇತ್ತು. ಈಗ ಸ್ವಲ್ಪ ಏನೋ ಇದು ಬಂದೈತೆ ಅನ್ಸುತ್ತೆ. ಎಲೆ ಎಲ್ಲ ಉದುರಿ ಸ್ವಲ್ಪ ಇದಾಗೈತಿ. ಆಮೇಲೆ ಚಿಗುರ್ತೈತ್ರಿ ಅದು. ಆಮೇಲೆ ನೀರು ಹೊಡಿತೀವಲ್ಲ, ಆಮೇಲೆ ಎಲ್ಲ ಚಿಗುರ್ತೈತಿ. ಆಮೇಲೆ ಬಾಳೆಗೊನೆ ಎಲ್ಲ ಆಗಿದ್ದು ನೋಡ್ರಿ. ಇದ್ರೊಳಗೆ ಒಂದು 6 ತಿಂಗಳು ಒಮ್ಮೆ 6 ತಿಂಗಳು ಆಗುಂಬ ಬಾಳೆಗೊನೆ ಎಲ್ಲ ತೆಗೆದು ಕಟ್ ಮಾಡ್ತೀವಿ. ಆಮೇಲೆ ಅದರಿಂದ ಸಣ್ಣ ಸಣ್ಣ ಸಸಿ ಬರ್ತಾವಲ್ಲ, ಅದು ಹಂಗೆ ಮತ್ತೆ ದೊಡ್ಡದಾಗಿ ಬಿಡ್ತೀವಿ. ನೋಡ್ರಿ, ತೆಂಗಿನ ಗಿಡ, ಆಮೇಲೆ ದಾಳಿಂಬ್ರೆ ಗಿಡ ಐತಿ, ಇನ್ನೂ ಸಣ್ಣದೈತಿ. ಆಮೇಲೆ ಪೇರುಕಾಯಿ ಗಿಡ ಐತಿ. ಆಮೇಲೆ ಈ ಕಡೆ ಕಾಣಿಸುತ್ತಲ್ರಿ ಇದು ರೋಡ್. ನೋಡ್ರಿ, ನನ್ನ ಮಗ ಇಲ್ಲಿ ಕುಂತು ಆಟ ಆಡಕತ್ತಾನ. ಆಮೇಲೆ ಇದ್ರೊಳಗೆ ರಂಬುಟಾನ ಹಾಕೀನಿ, ಇನ್ನು ಯಾವುದು ಫಲ ಬಂದಿಲ್ಲ. ಆಮೇಲೆ ಪೇರುಕಾಯಿ ಮಾತ್ರ ಫಲ ಬಂದೈತ್ರಿ, ನಿಮ್ಗೆ ತೋರಿಸ್ತೀನಿ ನಾನು. ಪೇರುಕಾಯಿ ಲಾಸ್ಟ್ ಸಲ ಸಣ್ಣದಾಗಿತ್ತು, ಈ ಸಲ ದೊಡ್ಡದಾಗೈತ್ರಿ ಅದು. ನೋಡ್ರಿ, ಇದು ರಂಬುಟಾನ್ ಈಗ ನಾ ತೋರ್ಸಾಕತ್ತಿದ್ದು. ಆಮೇಲೆ ಇದು ಪೇರುಕಾಯಿ ನೋಡ್ರಿ, ಪೇರು ಹಣ್ಣು ಇದು ಪೇರುಕಾಯಿ ಐತಿ, ಇನ್ನು ಹಣ್ಣಾಗಿಲ್ಲ. ಲಾಸ್ಟ್ ವರ್ಷ ಭಾಳ ಸಣ್ಣ ಸಣ್ಣ ಇದ್ದವು ರೀ, ಈ ವರ್ಷ ದೊಡ್ಡದಾಗೈತಿ ಇದು. ಆಮೇಲೆ ಇಲ್ಲಿ ಮಣ್ಣು ಭಾಳ ವ್ಯತ್ಯಾಸ ಐತ್ರಿ. ಅಂದ್ರೆ ಇದು ಕೋಸ್ಟಲ್ ಏರಿಯಾ ಆಗುತ್ತಲ್ರಿ, ಹಾಗಾಗಿ ಇದು ಉಸುಗು ಮಣ್ಣು. ಹಂಗಾಗಿ ಇಲ್ಲಿ ಜಾಸ್ತಿ ಬೆಳೆಯೋದಂದ್ರೆ ತೆಂಗು ಜಾಸ್ತಿ ಬೆಳಿತಾರೆ. ಆಮೇಲೆ ಬಾಕಿ ಗಿಡಗಳು ಅಷ್ಟು ಇದಿರಂಗಿಲ್ಲ. ಆದ್ರೆ ನಮ್ಮ ಕಡೆದ ಹಂಗೆ ಮಸಾರಿ ಮಣ್ಣು, ಎರಿ ಮಣ್ಣು ಇಲ್ಲಿ ಏನೂ ಇಲ್ಲ. ಇಲ್ಲಿ ಮಣ್ಣು ಅಂದ್ರೆ ಉಸುಗು. ಆಮೇಲೆ ನೋಡ್ರಿ, ಈಗ ಡಿಸೆಂಬರಿಂದ ನೀರು ಹೊಡಿತೀವಿ, ಜೂನ್ವರೆಗೂ ಈ ಥರ ನೀರು ಹೊಡಿತೀವಿ. ಆಮೇಲೆ ಜೂನಿಂದ ಅಂತೂ ಫುಲ್ ಮಳೆ ಇರುತ್ತೆ, ಇಲ್ಲಿ ಮಳೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ 6 ತಿಂಗಳು ಮಳೆ ಇರುತ್ತೆ, 6 ತಿಂಗಳು ಡ್ರೈ ಇರುತ್ತೆ ಕ್ಲೈಮೇಟ್. ಹಾಗಾಗಿ ಈ ಸೀಸನ್ ಒಳಗೆ ಡಿಸೆಂಬರಿಂದ ಜೂನ್ವರೆಗೂ ಈ ಥರ 2-2 ದಿನ ಆಗುಂಬ ನೀರು ಹೊಡಿತೀವಿ ರೀ ಎಲ್ಲ ಗಿಡಕ್ಕೂ. ಅಂದರೆ ಬಾಡಬಾರ್ದು ಅಂತ ಹೇಳಿ ನೋಡ್ರಿ, ಈ ಥರ ನೀರು ಹೊಡಿತೀವಿ. ಈ ಪ್ಲಾಟ್ ಸೆಂಟ್ರ್ನೊಳಗೆ ಮಾತ್ರ ಗಿಡ ಏನೂ ಹಾಕಿಲ್ರಿ, ಯಾಕಂದ್ರೆ ಅಲ್ಲಿ ಮನೆ ಕಟ್ಟಿಸ್ತೀವಿ. ಹಾಗಾಗಿ ಆ ಪ್ಲಾಟ್ ರೌಂಡಾಗಿ ನಾನು ಈ ಥರ ಎಲ್ಲ ಗಿಡಗಳು ಹಾಕ್ಕೊಂಡಿನಿ.
ನೋಡ್ರಿ, ನಾವು ಬೆಳೆಸಿದ ಮರ ದೊಡ್ಡದಾಗಿ ಅದರಿಂದ ಫಲ ಸಿಗುತ್ತೆ. ಸಿಕ್ಕ ಮೇಲೆ ಅದು ತಿಂತೀವಲ್ಲ, ತಿನ್ನೋ ಹೊತ್ನ್ಯಾಗ ಆಗುವಂಥ ಸಂತೋಷ ಯಾರಿಗೂ ಹೇಳೋಕ್ಕಾಗಂಗಿಲ್ಲ, ಅಷ್ಟು ಸಂತೋಷ ನಮ್ಗೆ ಸಿಗುತ್ತೆ. ಇದೇ ಥರ ನೀವು ಯಾರು ಈ ಥರ ಗಿಡಗಳನ್ನ ಹಚ್ಕೊಂಡಿರಿ, ಗಾರ್ಡನಿಂಗ್ ಮಾಡ್ಕೊಂಡಿರಿ ಅಂಥೇಳಿ ಕಮೆಂಟ್ ಮೂಲಕ ನಂಗೆ ತಿಳಿಸ್ರಿ. ಇದು ಜಸ್ಟ್ ಒಂದು ಹಾಬಿಗೋಸ್ಕರ ನಾನು ಈ ಥರ ಮಾಡ್ಕೊಂಡೀನಿ. ನೋಡಿರಿ, ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ಯಾರು ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ನನಗೂ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಮತ್ತು ಹೊಸ ಸಬ್ಜೆಕ್ಟಾಗಿ ಬರ್ತೀನಿ. Thank you for watching.